ನಮಸ್ತೆ ಕರ್ನಾಟಕ digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ರಾಜ್ಯದಲ್ಲಿ ಈಗ ಮುಡಾ ಹಗರಣ ದೊಡ್ಡ ಪ್ರಮಾಣದಲ್ಲಿ ಸುದ್ದಿಯಾಗ್ತಾ ಇದೆ. ಆದರೆ ಮುಡಾ ಹಗರಣ ಮಾತ್ರ ಸಮಸ್ಯೆಯಾಗಿಲ್ಲ, ಇದಕ್ಕಿಂತಲೂ ಹೆಚ್ಚಿನ ಸಮಸ್ಯೆಗಳು ರಾಜ್ಯದಲ್ಲಿ ಉಲ್ಬಣವಾಗಿವೆ. ಒಂದು ಕಡೆ ಜನ ಪ್ರವಾಹದಲ್ಲಿ ಸಿಲುಕಿ ಸಾಯ್ತಾ ಇದ್ರೆ, ಇನ್ನೊಂದು ಕಡೆ ಜನರಿಗೆ ಬೆಲೆ ಏರಿಕೆ ಸೇರಿದಂತೆ ಅನೇಕ ಸಮಸ್ಯೆಗಳು ಎದುರಾಗಿವೆ. ಈಗೇನ್ ಬಿಜೆಪಿ ಜೆಡಿಎಸ್ ಮೈತ್ರಿಯಾಗಿ ಹೋರಾಟ ಮಾಡ್ತಾ ಇದೆಯಲ್ಲ, ಇದೇ ಹೋರಾಟವನ್ನ, ಇದೇ ಪಾದಯಾತ್ರೆಯನ್ನ ಜನರ ಸಮಸ್ಯೆಗಳು ಎದುರಿಸಿದಂತಹ ಸಂದರ್ಭದಲ್ಲಿ ಅಥವಾ ಜನರ ಸಮಸ್ಯೆಗಳ ವಿರುದ್ಧ ಮಾಡಿದಿದ್ರೆ ಜನ ಅವರನ್ನ ಒಪ್ಕೊಳ್ತಿದ್ರು ಅನ್ನೋ ಗೊತ್ತಿಲ್ಲ. ಅಂದು ಬಿಜೆಪಿ ಸರ್ಕಾರದಲ್ಲಿ ಪ್ರವೀಣ್ ನೆಟ್ಟಾರು ಕೇಸಾಯ್ತು, ಹರ್ಷ ಕೇಸಾಯ್ತು, ಅಂತ ಟೈಮಲ್ಲೇ ಏನೂ ಮಾಡಕ್ಕಾಗ್ಲಿಲ್ಲ. ಆದ್ರೀಗ ಬಿಜೆಪಿ ಯಾವುದೋ ಒಂದು ಕೇಸನ್ನ ಇಟ್ಕೊಂಡು siddaramaiah ನವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಕೊರೋನಾ ಕಾಲದಲ್ಲಿ ಹಿಂಗೆ ಜನ ಸಾಯ್ತಾ ಇದ್ರೂ ಕೂಡ ತಲೆ ಕೆಡಿಸಿಕೊಳ್ಳದಂತಹ ಬಿಜೆಪಿ ಸರ್ಕಾರ ಈಗ ಗ್ಯಾರಂಟಿ ಸರ್ಕಾರದ ವಿರುದ್ಧ ಮೈತ್ರಿ ಪ್ರತಿಭಟನೆ ಮಾಡ್ತಾ ಇದೆ. ಮೊದಲು ಬಿಜೆಪಿ ಸರಿಯಾಗೇ ಇತ್ತು, ಯಾವಾಗ ಜೆಡಿಎಸ್ನೊಂದಿಗೆ ಕೈ ಜೋಡಿಸ್ತು, ಮೈತ್ರಿ ಮಾಡ್ಕೊಳ್ತು, ಆಗಿನಿಂದ ಹದಗೆಟ್ಟು ಹೋಗಿದೆ ಅಂತ ಕಾಣಿಸ್ತಾಗಿದೆ. ಬೆಂಗಳೂರಿನ ರಸ್ತೆಗಳ ಗುಂಡಿಗಳು ದಿನಕ್ಕೊಬ್ಬೊಬ್ಬರನ್ನ ಬಲಿ ಪಡೆದುಕೊಳ್ತಾಗಿದೆ. ಅತ್ಯಾಚಾರ, ಭ್ರಷ್ಟಾಚಾರ ಜಾಸ್ತಿ ಆಗ್ತಾಗಿದೆ. ಅವುಗಳ ಬಗ್ಗೆ ಬೆಳಕು ಚೆಲ್ಲೋದು ಬಿಟ್ಟು ಈ ಬಿಜೆಪಿ ಮತ್ತು ಜೆಡಿಎಸ್ನವರು ಅದ್ಯಾವುದೋ ಕಾಲದ ಹಗರಣವನ್ನ ಮುಂದಿಟ್ಟುಕೊಂಡು ಪ್ರತಿಭಟನೆ, ಪಾದಯಾತ್ರೆಗಳನ್ನ ಮಾಡ್ತಾ ಇದ್ದಾವೆ. ಮುಡಾ ಹಗರಣವನ್ನೇ ಬಿಜೆಪಿಯವರು, ಜೆಡಿಎಸ್ನವರು ಹೆಂಗಾದ್ರೂ ಮಾಡಿ siddaramaiah ನವರನ್ನ ಕೆಳಗಿಳಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಆದರೆ ಎಲ್ಲೋ ಒಂದ್ ಕಡೆ ತಾನು ಬೇರೆಯವರ ತಪ್ಪನ್ನ ಹೇಳಬೇಕಂತಂದ್ರೆ ತಾನು ಪರ್ಫೆಕ್ಟ್ ಆಗಿರ್ಬೇಕಲ್ಲ. ಬಿಜೆಪಿಯವರು ಒಂದು ಮುಡಾ ಹಗರಣವನ್ನ ಇಟ್ಕೊಂಡು ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರೆ. ಆದ್ರೆ ಬಿಜೆಪಿಯ ವಿರುದ್ಧ siddaramaiah ನವರು ಅನೇಕ ಅಲಿಗೇಷನ್ಗಳನ್ನ ಮಾಡಿದ್ದಾರೆ. ಅಂದ್ರೆ ಬಿಜೆಪಿ ಕಾಲದಲ್ಲಿ ಆದಂತಹ ಹಗರಣಗಳನ್ನ ಈಗ ಬಟಾಬಯಲು ಮಾಡಿದ್ದಾರೆ. ಮತ್ತು ರಾಜ್ಯಪಾಲರು ಮಾಡಿರುವಂತಹ ಈ ಒಂದು ಅನ್ಯಾಯದ ವಿರುದ್ಧ ಕಾಂಗ್ರೆಸ್ siddaramaiah ನವರು ಹೋರಾಟ ನಡೆಸುವಂತಹ ಸಾಧ್ಯತೆಯಿದೆ. ಹಾಗಾದ್ರೆ ರಾಜ್ಯಪಾಲರು ಮಾಡಿದಂತಹ ಅನ್ಯಾಯವಾದ್ರೂ ಏನು? ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ ಯಾಕೆ ಹಚ್ಚುತ್ತಿದ್ದಾರೆ ರಾಜ್ಯಪಾಲರು? ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ siddaramaiah ನವರು ಮಾಡಿದಂತಹ ಅಲಿಗೇಷನ್ ಆರೋಪಗಳಾದ್ರೂ ಏನು? ಬನ್ನಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಸರಳ ಭಾಷೆಯಲ್ಲಿ ತಿಳಿಸ್ಕೊಡ್ತೀವಿ. cm siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ ಬೆನ್ನಲ್ಲೇ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸ್ವರೂಪ ಪಡೆದುಕೊಂಡಿದೆ. cm siddaramaiah ವಿರುದ್ಧ ಅಲಿಗೇಷನ್ ಮಾಡಿದಂತಹ ಬಿಜೆಪಿಗೆ ಈಗ ತಿರುಗುಬಾಣವಾಗುವ ಸಾಧ್ಯತೆಯಿದೆ. siddaramaiah ಗೆ ಯಾವಾಗ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ್ರೂ ಕಾಂಗ್ರೆಸ್ ಭದ್ರಕೋಟೆಯಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿತ್ತು. ರಾಜ್ಯಾದ್ಯಂತ ಈ ಆಕ್ರೋಶದ ಕಟ್ಟೆ ಒಡೆದು ಪ್ರತಿಭಟನೆಗಳು ನಡೆದವು. ಆದರೆ ಈಗ ಸರ್ಕಾರ ವರ್ಸಸ್ ಗವರ್ನರ್ ಕದನ ಶುರುವಾಗಿದೆ. ಇಡೀ ಸಂಪುಟ ಒಗ್ಗೂಡಿ ಹೋರಾಡಲು ತೊಡೆತಟ್ಟಿ ನಿಂತಿವೆ. ಕ್ಯಾಬಿನೆಟ್ನಲ್ಲಿ siddaramaiah ಸಿಡಿದೆದ್ದಿದ್ದಾರೆ. ರಾಜೀನಾಮೆ ಕೊಡ್ತಿರೋರ ವಿರುದ್ಧ ರಣಕಹಳೆ ಮೊಳಗಿಸಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇದ್ದಂತೆ ಇಡೀ ಸರ್ಕಾರ ಒಂದಾಗ್ಬಿಡ್ತು. ಎಲ್ಲಾ ಸಚಿವರು ಒಗ್ಗೂಡಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರು. ಒಂದು ಸಾಲಿನ ನಿರ್ಣಯ ಅಂಗೀಕಾರ ಮಾಡಲಾಯಿತು. ರಾಜ್ಯಪಾಲರು ತೆಗೆದುಕೊಂಡಂತಹ ನಿರ್ಣಯ ಕಾನೂನು ಬಾಹಿರವಾಗಿದ್ದು ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅನ್ನೋ ಅಭಿಪ್ರಾಯವನ್ನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ವ್ಯಕ್ತವಾಗಿತ್ತು.
ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು. ಹೀಗಾಗಿ ರಾಜ್ಯದ ವಿರುದ್ಧ ಹೀಗಾಗಿ ಇದರ ವಿರುದ್ಧ ಇಡೀ ಸಂಪುಟ ಒಗ್ಗೂಟಾಗಿ ನಿಂತು ಕಾನೂನು ಹೋರಾಟ ಮಾಡೋಣ ಅಂತ ಅಂಗೀಕಾರವನ್ನ ಮಾಡಿದ್ದಾರೆ. ಇನ್ನು ಸಿಎಂ siddaramaiah ಅವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಇಂತಹ ಪರಿಸ್ಥಿತಿ ಯಾವತ್ತೂ ಬಂದಿರಲಿಲ್ಲ. ಮುಡಾ ಹಗರಣದಲ್ಲಿ siddaramaiah ಪ್ರಾಸಿಕ್ಯೂಷನ್ ಎದುರಿಸಬೇಕಾಗಿ ಬಂದಿದೆ. ಸಂವಿಧಾನಿಕ ಉನ್ನತ ಸ್ಥಾನದಲ್ಲಿರುವವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ನೀಡೋದು ಅಷ್ಟು ಸುಲಭದ ವಿಚಾರವಲ್ಲ. ಆದರೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಒತ್ತಡಕ್ಕೆ ಮಣಿದು siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ನೀಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಕೆಂಡಕಾರ್ತಿದ್ದಾರೆ. ಇನ್ನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದಿದೆ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮಗೇನನ್ಸುತ್ತೆ? ಎಲ್ರಿಗೂ ಯೂಸ್ ಆಗ್ತಿದ್ಯಾ ಅಥವಾ ಇಲ್ವಾ? ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಈಗ ಲೋಕಸಭೆ ಚುನಾವಣೆಯ ನಂತರ ಎರಡು ಮೂರು ತಿಂಗಳಿಂದ ಈ ಗ್ಯಾರಂಟಿ ದುಡ್ಡು ಬಂದಿಲ್ಲ, ಅದರ ಬಗ್ಗೆ ಏನಿಲ್ಲ. ಆದರೆ ಯಾವುದಾದ್ರೂ ಸರ್ಕಾರ ಇಂತಹ ಯೋಜನೆಗಳನ್ನ ತಂದಿತ್ತಾ? ಇಲ್ಲ ತಾನೆ. ಇದು ಬಡವರ ಪರ ಸರ್ಕಾರ ಅಂತ siddaramaiah ನವರು ಹೇಳಿದ್ದಾರೆ. ಎಲ್ಲೋ ಒಂದ್ ಕಡೆ ಅದು ನಿಜ ಅಂತ ಅನ್ಸುತ್ತೆ. ಬಸ್ಗಳೆಲ್ಲ ಫ್ರೀ ಮಾಡಿದ್ದಾರೆ, ಈಗ ನಮಗ್ ಯೂಸ್ ಆಗ್ತಿಲ್ಲ ಅಂತಂದ್ರೆ ಬೇರೆಯವ್ರಿಗಾದ್ರೂ ಯೂಸ್ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ನಾವು ಹೆಮ್ಮೆ ಪಡೋಣ. ಯಾಕಂತಂದ್ರೆ ಬೆಂಗಳೂರಿನಿಂದ ಮಂಗಳೂರಿಗೆ ಹೋಗೋದಕ್ಕೆ, ಮಂಗಳೂರಿಂದ ಬೆಳಗಾಂಗೆ ಹೋಗೋಕ್ಕೆ, ಬೆಳಗಾಂನಿಂದ ಹುಬ್ಳಿಗೆ ಹೋಗೋಕ್ಕೆ ದುಡ್ಡು ಎಷ್ಟು ಕೊಡಬೇಕಾಗಿತ್ತು ಹೆಣ್ಮಕ್ಳು. ಅವರೆಲ್ಲ ಆಫೀಸ್ಗೆ ಹೋಗ್ಬೇಕಾದ್ರೆ ಬರೀ ಮಂತ್ಲಿ ಪಾಸ್ಗೆ, ತಿಂಗಳ ಪಾಸ್ಗೆನೆ ಎರಡು ಸಾವಿರ ಮೂರು ಸಾವಿರ ಕೊಡಬೇಕಾಗಿತ್ತು. ಅವೆಲ್ಲ ಫ್ರೀ ಉಳಿತಲ್ಲ, ಆ ದುಡ್ಡೆಲ್ಲ ಉಳಿದಿದೆ ಈಗ. ಸೊ ಇಷ್ಟೆಲ್ಲ ಬಡವರ ಪರ ಕೆಲಸ ಮಾಡ್ತಾ ಇರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ಈಗ ದೋಸ್ತಿಗಳು ಪಣತೊಟ್ಟು ನಿಂತಿದ್ರು. ಇದೇ ದೋಸ್ತಿಗಳು ಮುಡಾ ಹಗರಣವನ್ನ ದೊಡ್ಡ ಸುದ್ದಿಯನ್ನಾಗಿ ಮಾಡಿದ್ರು. ಆದ್ರೆ siddaramaiah ವಿರುದ್ಧ ಮುಡಾ ಪ್ರಾಸಿಕ್ಯೂಷನ್ ಅಸ್ತ್ರ ಈಗ ಸೇಡು ತೀರಿಸಿಕೊಳ್ಳೋದಕ್ಕೆ siddaramaiah ಪಣತೊಟ್ಟಿದ್ದಾರೆ. cm siddaramaiah ವಿರುದ್ಧ ಮುಡಾ ಹಗರಣದಲ್ಲಿ ತನಿಖೆಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ಅದು ಮುಖ್ಯಮಂತ್ರಿಗಳ ಮೇಲೆ ದೂರು ಕೊಟ್ಟ ಒಂದು ತಿಂಗಳ ಒಳಗೆ. ಅದು ಸಹಜವಾಗೇ ಕಾಂಗ್ರೆಸ್ ಅವರ ಪಿತ್ತ ನೆತ್ತಿಗೇರಿಸುವಂತೆ ಮಾಡಿದೆ. ರಾಜ್ಯಪಾಲರು ಬಿಜೆಪಿ ಕೈಗೊಂಬೆ, ಕೇಂದ್ರ ಸರ್ಕಾರದ ಕೈಗೊಂಬೆ ಅಂತೆಲ್ಲ ನಿಂದಿಸ್ತಾ ಇದ್ದಾರೆ. ಇನ್ನು ಈಗಾಗಲೇ ಎಚ್ ಡಿಕೆ ವಿರುದ್ಧ ಲೋಕ ಮನವಿ ನೀಡಿದರೂ ಕೂಡ ಯಾಕೆ ಗವರ್ನರ್ ಅನುಮತಿಯನ್ನ ನೀಡಿಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗಿದೆ. ಇದರ ಜೊತೆಗೆ ಕುಮಾರಸ್ವಾಮಿ ಅವರ ಮೇಲಿರುವ ಗಣಿ ಹಗರಣದ ತನಿಖೆಗೆ ಲೋಕಾಯುಕ್ತರು ಅನುಮತಿ ಕೇಳಿದ್ರೂ ಗವರ್ನರ್ ಒಪ್ಪಿಗೆ ನೀಡಿರಲಿಲ್ಲ. ಶಶಿಕಲಾ ಜೊಲ್ಲೆ ಸಚಿವೆಯಾಗಿದ್ದಾಗ ನೀಡಿದ ಮೊಟ್ಟೆ ಹಗರಣ ತನಿಖೆಗೆ ಯಾಕೆ ಅನುಮತಿ ಕೊಡಲಿಲ್ಲ? ಮುರುಗೇಶ್ ನಿರಾಣಿ ಕೈಗಾರಿಕಾ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ನೇಮಕಾತಿ ಅಕ್ರಮ ನಡೆದಿದೆ, ಆ ಬಗ್ಗೆ ಅನುಮತಿ ಕೋರಿರುವ ಕಡತಕ್ಕೆ ಯಾಕೆ ಅನುಮತಿ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಲು ಸಾಲು ಪೋಸ್ಟ್ಗಳು ಆಗ್ತಾಗಿದೆ. ಇಷ್ಟೇ ಎಲ್ಲ, ಸಚಿವ ಸಂಪುಟದ ಸಭೆಯ ಬಳಿಕ ಸಿಎಂ siddaramaiah ನವರು ಕೂಡ ಇದೇ ಮೈತ್ರಿಕೂಟದ ಮೇಲಿರುವ ಹಗರಣದ ಆರೋಪಗಳನ್ನ ಕೆಣಕಿ ಕೆಣಕಿ ರಾಜ್ಯಪಾಲರ ಮೇಲೆ ವಾಗ್ದಾಳಿಯನ್ನ ಮಾಡಿದ್ದಾರೆ. siddaramaiah ಅವರ ವಿರುದ್ಧ ಯಾವಾಗ ಪ್ರಾಸಿಕ್ಯೂಷನ್ಗೆ ಒಂದೇ ತಿಂಗಳಲ್ಲಿ ಅನುಮತಿಯನ್ನ ಕೊಡ್ ಕೊಟ್ರೋ ಅದೇ ತೆರನಾಗಿ ಕುಮಾರಸ್ವಾಮಿಯವರ ಮೇಲೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕಿತ್ತಲ್ಲ. siddaramaiah ಅವರ ಮುಡಾ ಹಗರಣದಲ್ಲಿ ಯಾರೋ ಒಬ್ಬ ಖಾಸಗಿ ದೂರುದಾರ ಕೊಟ್ಟಂತಹ ದೂರಿನ ಮೇರೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ನೀಡಿದ್ದಾರೆ. ಆದರೆ ಕುಮಾರಸ್ವಾಮಿಯವರಿಗೆ ಖುದ್ದು ಲೋಕಾಯುಕ್ತ ಅಧಿಕಾರಿಗಳೇ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ, ಇವರು ಫ್ರಾಡ್ ಮಾಡಿದ್ದಾರೆ, ಇವರು ಗಣಿಧಣಿಯಲ್ಲಿ ಹಗರಣ ಮಾಡಿದ್ದಾರೆ, ದಯವಿಟ್ಟು ಪ್ರಾಸಿಕ್ಯೂಷನ್ಗೆ ನೀಡಿ ರಾಜ್ಯಪಾಲರಿಗೆ ಅಂತ ಕೇಳಿದ್ರೂ ಕೂಡ ರಾಜ್ಯಪಾಲರು ಕೊಡಲಿಲ್ಲ. ಆರು ತಿಂಗಳ ಹಿಂದಿನ ಮಾತಿದು. ಇನ್ನು ಮುರುಗೇಶ್ ನಿರಾಣಿ ಜೊತೆಗೆ ಮೊಟ್ಟೆ ಶಶಿಕಲಾ ಜೊಲ್ಲೆ ಇವರ ಬಗ್ಗೆಯೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಯಾರು ಅರ್ಜಿಯನ್ನು ಸಲ್ಲಿಸಿದ್ರು? ಲೋಕಾಯುಕ್ತ ಅಧಿಕಾರಿಗಳು ಅರ್ಜಿಯನ್ನು ಸಲ್ಲಿಸಿದ್ರು. ಅದ್ಯಾವುದು ಕೂಡ ಮುಂದೆ ಬಂದಿಲ್ಲ. ಇನ್ನು ಎಚ್ ಡಿ ಕೆ ಜೊಲ್ಲೆ ವಿರುದ್ಧ ಇದುವರೆಗೂ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ. ದಾಖಲೆಗಳ ಸಮೇತ ಎಚ್ ಡಿ ಕೆ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೋರಿದ್ರೂ ಕೂಡ ಕೊಟ್ಟಿಲ್ಲ. ಲೋಕಾಯುಕ್ತದವರೇ ಎಚ್ ಡಿ ಕೆ ವಿರುದ್ಧ ದಾಖಲೆ ಸಮೇತ ಕೇಳಿದ್ದಾರೆ. ಕುಮಾರಸ್ವಾಮಿ ಲೂಟಿ ಮಾಡಿರುವುದು ಪ್ರಾಥಮಿಕ ತನಿಖೆಯಲ್ಲಿ ಸಾಬೀತಾಗಿದೆ ಅಂತ ಹೇಳಿದ್ದಾರೆ. ನನ್ನ ಮುಡಾ ಪ್ರಕರಣದಲ್ಲಿ ಯಾವುದೇ ದಾಖಲೆಗಳಿಲ್ಲ, ಯಾವುದೇ ತನಿಖೆ ನಡೆಸಿಲ್ಲ, ಸ್ವತಂತ್ರ ಬುದ್ಧಿಯಿಂದ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ, ಅಶೋಕ್ ಕುಮಾರಸ್ವಾಮಿ ವಿಜಯೇಂದ್ರ ಮಾತು ಕೇಳಿ ಕೊಟ್ಟಿದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗಿದೆ ಅಂತ ಸಿಎಂ siddaramaiah ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಸಾಯಿ ಮಿನರಲ್ಸ್ ಅನ್ನೋ ನಕಲಿ ಕಂಪನಿಗೆ ಐನೂರ ಐವತ್ತು ಎಕರೆ ಜಮೀನು ಮಂಜೂರು ಮಾಡಿದ್ದಾರೆ. ಅಕ್ರಮ ಅನ್ನೋದಕ್ಕೆ ಸಾಕ್ಷಿ ಇದೆ ಅನ್ನೋದು ಕೂಡ ಸಿಎಂ ವಾದ. ಆದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ siddaramaiah ಡಿಕೆಶಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಬೇಕಂತಲೇ ರಾಜ್ಯಪಾಲರಿಗೆ ಪತ್ರ ಹಾಕಿಸಿದ್ದು ಅನ್ನೋದು ಜೆಡಿಎಸ್ನ ವಾದ. ಆರೋಪ ಏನೇ ಆದರೂ ಮೂರು ಪಕ್ಷದವರು ಹಗರಣ ಮಾಡಿದ್ದಾರೆ ಎನ್ನುವುದನ್ನ ಅವರೇ ಒಬ್ಬರ ಮೇಲೆ ಒಬ್ಬರು ಗೂಬೆ ಕೂರಿಸ್ತಾ ಒಪ್ಪಿಕೊಳ್ತಿದ್ದಾರೆ. ಅಧಿಕಾರದಲ್ಲಿದ್ದಾಗ ಹಗರಣದ ಆರೋಪ ಹೊತ್ತವರಲ್ಲಿ siddaramaiah ಮಾತ್ರ ಮೊದಲಿಗರೇನಲ್ಲ, ಅನೇಕ ಮಂತ್ರಿಗಳು ಕೂಡ ಇದ್ದಾರೆ. ಪ್ರಾಸಿಕ್ಯೂಷನ್ ಬಲೆಗೆ ಬಿದ್ದವರು ಯಾರ್ಯಾರು ಅಂತ ನೋಡೋದಾದ್ರೆ, ರಾಮಕೃಷ್ಣ ಹೆಗಡೆ ಖಾಸಗಿ ವ್ಯಕ್ತಿಗಳಿಗೆ ಭೂಮಿ ಪರಭಾರೆ ಮಾಡಿದ ಆರೋಪ ಅಂದು ಅಂದು ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರು. ಇನ್ನು ಎಚ್ ಡಿ ದೇವೇಗೌಡ ಮುಡಾ ನಿವೇಶನ ಹಂಚಿಕೆ ಎಚ್ ಡಿ ಡಿ ವಿರುದ್ಧ ಪ್ರಾಸಿಕ್ಯೂಷನ್ ಆಗಿತ್ತು, ಅಂದು ಎಚ್ ಡಿ ದೇವೇಗೌಡ ಮುಖ್ಯಮಂತ್ರಿಗಳಾಗಿದ್ರು. ಇನ್ನು ವಿ ವಿಜಯ್ ಅರಣ್ಯ ಇಲಾಖೆ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಒಪ್ಪಿಸಲಾಗಿತ್ತು. ವಿ ವಿಜಯ್ ಅವರು ಅಂದು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ರು. ಇನ್ನು ಬಿ ಎಸ್ ಯಡಿಯೂರಪ್ಪ ಅಕ್ರಮ ಗಣಿಗಾರಿಕೆ ರಾಚೇನಹಳ್ಳಿ ಡಿನೋಟಿಫೈ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಸಲ್ಲಿಸಿ ಅವರು ಜೈಲು ಕೂಡ ಸೇರಿ ಬಂದಿದ್ರು. ಹೇಳ್ತಾ ಹೇಳ್ತಾ ಹೋದ್ರೆ ಇನ್ನೂ ಅನೇಕ ಪ್ರಕರಣಗಳು ಇವೆ. ಆದ್ರೀಗಿರುವುದು siddaramaiah ನವರ ಸರದಿ. ಮುಡಾ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಗವರ್ನರ್ ತಥಾಸ್ತು ಅಂತ ಹೇಳಿದ್ದಾರೆ. ಈಗ ತನಿಖೆ ಹೇಗೆ, ಯಾವಾಗ, ಯಾರಿಂದ ನಡೆಸಲಾಗತ್ತೆ ಅನ್ನೋದೇ ಪ್ರಮುಖವಾಗಿದೆ. ಈ ಗ್ಯಾರಂಟಿ ಸರ್ಕಾರದ ಬಗ್ಗೆ ನಿಮಗೇನನ್ಸುತ್ತೆ? ಗ್ಯಾರಂಟಿ ಯೋಜನೆಗಳು ಬಡವರಿಗೆ ಯೂಸ್ ಆಗಿದಾವಾ ಇಲ್ವಾ? ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.